ಯಾರು ಮಾನ್ಯ ಸಿದ್ದರಾಮಯ್ಯನವರೇ, ನಾವು ಕಳೆದ 11ನೇ ತಾರೀಕಿಂದ ಇಲ್ಲೇ ಮಠ ಅಹೋರಾತ್ರಿ ಧರಣಿ ಮಾಡ್ತಾ ಇದೀವಿ. ಎಲ್ಲರಿಗೂ ಆರು ಆರು ಕೊಟ್ಟು ಮತ್ತೊಬ್ಬರ ಕುರ್ಮ ಕುರ್ಚ ಕೊಲಂಬ ಜೊತೆಗಳಲ್ಲಿ ನಮ್ಮನ್ನ ಹಾಕಿ
ಒಂದು ಜೋಶ್ ಇರ್ಲಿ.
ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ತಾವು
ಮೈಕ್ ಹಾಕಿದ್ದು ಬಿಡಿ ಬಸ್.
ಅಲೆಮಾರಿಗಳು ಮತ್ತು ನಮ್ಮ ದಲಿತ ಪರ ಸಂಘಟನೆಗಳು ಸೇರಿ 11ನೇ ತಾರೀಕು ನಾವು ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರ ಧರಣಿ ನಡೆಸಿದ್ವಿ. ನಡೆಸಿದ ನಂತರ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಕಮಿಟಿ ರಚನೆ ಮಾಡಿದ ನಂತರ ನಮಗೆ ಅಲೆಮಾರಿಗಳಿಗೆ ಎ ಗ್ರೂಪ್ನಲ್ಲಿ 1% ಅನ್ನು ಕೊಡ್ತೇವೆ ಅಂತೇಳಿ 59 ಸಮುದಾಯಗಳಿಗೆ 1%, ಇನ್ನು ಉಳಿದ ದೊಡ್ಡ ಸಮುದಾಯಗಳಿಗೆ ಅವರವರ ಜನಸಂಖ್ಯೆಯ ಆಧಾರದ ಮೇಲೆ ದತ್ತಾಂಶವನ್ನು ಸಂಗ್ರಹಿಸಿ ಕೊಡ್ತೇವೆ ಅಂತ ಹೇಳಿ ಅದೆಲ್ಲವನ್ನು ಕೈಬಿಟ್ಟು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ಯಾರೋ ಮಾತು ಕೇಳಿ ನೀನು ನಿನ್ನ ಕುರ್ಚಿ ಉಳಿಸ್ಕೊಳ್ಬೇಕೆ, ನೀನು ಬಲಾಢ್ಯ ಸಮುದಾಯಗಳ ಮಾತು ಕೇಳಿ ಆರು ಆರು ಮಾಡಿ ಮತ್ತು ಕೊರ್ಚ ಕುರುಮ ಬೋವಿ ಲಂಬಾಣಿ ಕೊಲಂಬಗಳವರು ಅಂದ್ರೆ ಅಸ್ಪೃಶ್ಯದ ಅಲ್ಲದವರು, ನಾವು ಅಸ್ಪೃಶ್ಯ ಸಮುದಾಯಗಳು, ನಾವು ಅಲೆಮಾರಿಗಳು, ನಮ್ಮನ್ನು ಕೂಡ ಸೇರಿಸಿ 5% ಅಲ್ಲಿ ನೀವು ಇರ್ರಿ ಅಂತ ಹೇಳಿದ್ದು ನಮ್ಮನ್ನ ಇವತ್ತು ಇಡೀ ಅಲೆಮಾರಿಗಳಿಗೆ ಮರಣ ಶಾಸನ ಮಾಡಿದೀಯ ನೀನು. ಆದ್ರೆ ಇವತ್ತು ನಮ್ಮ ಮಾಜಿ ಸಚಿವರು ಎಚ್ ಆಂಜನೇಯಲು ಇವತ್ತು ಬಂದದಕ್ಕ ಅವ್ರನ್ನ ಸಿಎಂ ಹತ್ರ ಕರೆಸಿ ತಾವೇನಾಯ್ತ್ರಿ ಶನಿವಾರ ಮಟ್ಟ ಇಡೀ ಸ್ವಾಮಿ, ನಾನು ಅಲೆಮಾರಿ ಮುಖಂಡರ ಕರೆಸಿ ಮಾತಾಡ್ತೀನಿ ಅಂತ ಹೇಳ್ತೀವಿ. ಇದು ನಿನ್ನ ಡೊಂಗಿ ಮಾತು, ನಿನ್ನ ಅಲೆಮಾರಿಗಳ ಮೇಲೆ ಅಲೆಮಾರಿಗಳಿಗೆ ನ್ಯಾಯ ಕೊಡೋದಲ್ಲದ ಮಾತು, ಅಲೆಮಾರಿಗಳಿಗೆ ನೀವು ಮೋಸ ಮಾಡುವಂತ ಮಾತು. ಹಾಗಾದ್ರೆ ಶನಿವಾರ ಇರೋ ಮಟ್ಟ ಕಾಯಂತ ಹೇಳ್ತೀವಿ. ನಾಳೆ ಬಜೆಟ್ ನಲ್ಲಿ ಇದು ಅನುಮೋದನೆ ಮಾಡ್ತೀರಿ, ಕ್ಯಾಬಿನೆಟ್ ಅಲ್ಲಿ ಅನುಮೋದನೆ ಆದ್ಮೇಲೆ ರಾಜ್ಯಪಾಲರಿಗೆ ಕಳಿಸ್ತೀರಿ, ಆವತ್ತು ನಿಮ್ಗೆ ಅನ್ಯಾಯ ಆಗುತ್ತೆ. ನಾವು ಇವತ್ತು ಮತ್ತೆ ಹಗಲು ರಾತ್ರಿ ಹೋರಾಟ ಮಾಡ್ತಾ ಇದ್ದೀವಿ. ನಮಗೆ ನೀವು ಒಳ ಮೀಸಲಾತಿ 1% ಅನ್ನು ಕೊಲಂಬೋಗಳಿಂದ ಮತ್ತೆ ರಿವರ್ಸ್ ಮಾಡಿ ನಮ್ಮ ಮರಳಿ ನಮಗೆ ಕೊಟ್ರೆ ನಾಳೆ ಇಲ್ಲಿಂದ ಸೀಟು ಖಾಲಿ ಮಾಡ್ತೇವೆ. ಇಲ್ಲಂದ್ರೆ ಅಹೋರಾತ್ರಿ ಧರಣಿ ನಡೆಸಿ ನಾವು ಧರಣಿ ನಡೆಸಿ ನಿಂತ್ರೆ ನೀವು ಒಂದು ದೊಡ್ಡ ಪಾಯ್ಸನ್ ಬಾಟ್ಲಿ ತಗೊಂಡ್ಬರ್ರಿ, ಇಡೀ ಅಲೆಮಾರಿಗಳೆಲ್ಲ ಸೇರಿ ನಾವು ವಿಷ ಕುಡಿದು ನಿಮ್ಮ ಎದುರಿಗೆ ಸಾಯ್ತೀವಿ. ನಮ್ಮ ಎಣೆಗಳ ಮೇಲೆ ನೀವು ಕುರ್ಚಿ ಹಾಕೊಂಡು ಈ ರಾಜ್ಯದ ಮುಖ್ಯಮಂತ್ರಿ ಆಗುವಂತೆ.
ಏನು ಮೊನ್ನೆ 19ನೇ ತಾರೀಕು ಮಾನ್ಯ ಸಿದ್ದರಾಮಯ್ಯನವರು ಹಿಂದುಳಿದ ನಾಯಕರು, ಅಹಿಂದ ನಾಯಕರು ಅಂತೇಳಿ ನಾವು ಏನ್ ನಂಬಿಕೊಳ್ತೀವಿ, ನಮಗೆ ಸಮಾನತೆ ಕೊಡ್ತೀವಿ ಅಂತೇಳಿ ಒಳ ಮೀಸಲಾತಿಯಲ್ಲಿ ಅಲೆಮಾರಿ ಸಮಾಜಕ್ಕೆ ಬಹಳ ಅನ್ಯಾಯವಾಗಿದೆ. ಅಲೆಮಾರಿಗೆ ಬರ್ತಕ್ಕಂಥ 1% ಮೀಸಲಾತಿಯನ್ನ ಬೋವಿ ಸಮಾಜದಲ್ಲಿ, ಲಂಬಾಣಿ ಸಮಾಜದಲ್ಲಿ ಸೇರ್ಪಡೆ ಮಾಡಿದ್ದು ನಾವು ಖಂಡಿಸ್ತೀವಿ. ಈ ಒಂದು ಸೇರ್ಪಡೆ ಮಾಡೋದಕ್ಕೆ ಮಾನ್ಯ ಶಿವರಾಜ್ ತಂಗಡಗಿಯವರೇ ಕಾರಣ. ಅವರು ವಿಚಾರ ಮಾಡಬೇಕಾಗಿತ್ತು, ಆ ಸಮಾಜ ಯಾವ ರೀತಿ ಬದುಕ್ತಿದೆ. ಈ ಸಮಾಜದಲ್ಲಿ ಅವ್ರು ಏನಪ್ಪ ಅಂದ್ರೆ ರೋಡಿಗೆ ಗುಡಿಸಲುಗಳು ಹಾಕೊಂಡು, ಕೌದು ಹೊಡ್ಕೊಂಡು, ಭಿಕ್ಷೆ ಬೇಡಿ ಬದುಕುವಂತ ಜನ. ಅಂತ ಬದುಕುವಂತ ಜನದ ಅನ್ನ ಕಸುವಂತಿರುವ ಶಿವರಾಜ್ ತಂಗಡಗಿಯವರನ್ನು ನಾವು ವಿರೋಧ ಮಾಡ್ತೀವಿ. ಏನಾದ್ರೂ ಇದೇ ಸಂದರ್ಭದಲ್ಲಿ ಅವರ ಪಾಲು ಅವ್ರಿಗೆ ಕೊಟ್ಟಿದ್ದಾದ್ರೆ ನಾವು ಏನಪ್ಪ ಅಂದ್ರೆ ಸ್ವಾಗತ ಮಾಡ್ತೀವಿ. ಒಂದು ವೇಳೆ ಅದೇ ನೀವು ಪದ್ಧತಿ ಮುಂದುವರಿಸಿದ್ದಾದ್ರೆ ತಂಗಡಗಿಯವರನ್ನ ನಾವು ಯಾವ ಜಿಲ್ಲೆಯಲ್ಲಿ ಬರಲಿ, ಯಾವ ತಾಲೂಕಿನಲ್ಲಿ ಬರಲಿ, ಅವರನ್ನು ನಾವು ತಾಲೂಕಿನಲ್ಲಿ ಬಿಟ್ಕೊಳ್ಳಲಾರ್ದಂತ ಕೆಲಸ, ಅವ್ರನ್ನ ವಿರೋಧ ಮಾಡುವಂತ ಕೆಲಸ, ಅವ್ರನ್ನ ಗೆರವು ಮಾಡುವಂತ ಕೆಲಸ ನಾವು ಮಾಡಬೇಕಾಗ್ತಂತ ಕೂಡ. 35 ವರ್ಷಗಳಿಂದ ನಮಗೆ ಒಳ ಮೀಸಲಾತಿ ಬೇಕಂತೇಳಿ ನಾವು ಹಲವಾರು ಚಳವಳಿ ಮಾಡಿವಿ. ಈ ಚಳವಳಿ ಕೂಡ ಅಲೆಮಾರಿ ಸಮಾಜದವರು 30 ವರ್ಷ, 35 ವರ್ಷ ಮುನ್ನ ನಮ್ಮ ಜೊತೆ ಜೊತೆಯಲ್ಲಿ ಚಳವಳಿ ಮಾಡ್ತಾ ಬಂದಾರ. ಹಾಗಾಗಿ ಅವ್ರಿಗೇನು ಎಜಿ ಸದಸ್ಯ ವರದಿಯಲ್ಲಿ ಕೂಡ 1% ಕೊಡ್ತಂತ ಹೇಳಿದ್ರು. ಈಗಾಗಲೇ ನಾಗಮೋಹನ್ ದಾಸ್ ವರದಿಯಲ್ಲಿ ಕೂಡ ಅವ್ರಿಗೆ 1% ತೆಗೆದಿದ್ದಾರೆ. ಆದ್ರೆ ಮೊನ್ನೆ ಏನಪ್ಪಾ ಅಂತಂದ್ರ ನಮಗ ಬಹಳ ನೋವಾಗಿದೆ. ನಾವು ಯಾಕಪ್ಪ ಅಂತಂದ್ರೆ ಅವರು ಬಹಳ ನಿಷ್ಠವಾಗಿ ಬದುಕಂತ ಜನ, ಬೀದಿಯಲ್ಲಿ ಕೌದಿ ಹಾಕೊಂಡು ಜೀವನ ಮಾಡುವಂತ ಜನ. ಅಂತವ್ರಿಗೆ ಏನಪ್ಪಾ ಅಂದ್ರೆ ಇವತ್ತಿನಲ್ಲಿ ಹೋಗಿ ಕೊಳಂಗಳಲ್ಲಿ ಜೊತೆ ಸೇರಿಸಿ, ನಾವು ಉದಾಹರಣೆಗೆ ಹೇಳ್ತೀವಿ, ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಸೋಲಿಸಿದಂತ ಜನಾಂಗ ಲಂಬಾಣಿ ಜನಾಂಗ. ಅಂತ ಜನಾಂಗ ಸೋಲಿಸಿದವರು ಅಂತ ಹೋಗಿ ಇವ್ರು ಸೇರಿಸಿದ್ರ ಇವ್ರು ಏನು ಎದುರಿಸಕ್ಕೆ ಸಾಧ್ಯತೆ ಆಗ್ತದೆ? ಆದರೆ ಏನಪ್ಪಾ ಅಂದ್ರೆ ಒಲೆ ಮಾದರಿ ಎದುರ್ಸಕ್ಕಾಗಿಲ್ಲ. ಹೋಗಿ ಹೋಗಿ ಬಹಳ ಮುಗ್ಧರನ್ನ ಹೋಗಿ ಸೇರಿಸಿ ಅಲ್ಲಿ ಹಾಕೋದು ಸರಿಯಲ್ಲ. ಹಾಗಾಗಿ ಅವ್ರಿಗೆ ಪ್ರತ್ಯೇಕವಾಗಿ 1% ಮೀಸಲಾತಿ ಕೊಟ್ಟೇ ಕೊಡಬೇಕು. ಕೊಡೋ ಇದ್ದಲ್ಲಿ ಮತ್ತೆ ನಾವು ಇನ್ನೊಂದು ಮುಂದೆ ಏನಪ್ಪಾ ಅಂದ್ರೆ ಉಗ್ರ ಚಳವಳಿಗೆ ನೀವೇ ದಾರಿ ಮಾಡಿಕೊಟ್ಟಂತದ್ದ ಆದ. ಸಿದ್ದರಾಮಯ್ಯನವರೇ, ಇನ್ನೆರಡು ದಿನ ಅವಕಾಶ ಇದೆ ನಿಮಗೆ. ಈಗಾಗಲೇ ಗೆಜೆಟ್ ನೋಟಿಸ್ನಲ್ಲಿ ನೋಟಿಸ್ ಮಾಡಿಗೇಸಿ ಮಾನ್ಯ ರಾಜ್ಯಪಾಲರಿಗೆ ನೀವು ಕಳಿಸಬೇಕು. ಒಂದು ವೇಳೆ ನಿಷ್ಕಾಳಜಿ ಮಾಡುತ್ತಾದ್ರೆ ಈ ಧರಣಿ ಏನಪ್ಪಾ ಅಂದ್ರ ಅಹೋರಾತ್ರ ಧರಣಿ, ಉಪವಾಸ ಧರಣಿಯನ್ನು ನಾವು ಮಾಡಬೇಕಾಗ್ತದ. ನಾವು ಕೂಡ ಮಾಲೀಕರು ಅವ್ರಿಗೆ ಬೆಂಬಲ ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ ಬಯಸ್ತೀನಿ.
ಅವರಿಗೆ ನಾನು ನೇರವಾದ ಪ್ರಶ್ನೆ ಮಾಡ್ತೇನೆ ಅಲೆಮಾರಿ ಸಮುದಾಯಗಳಿಗೆ. ಮಾನ್ಯ ತಂಗಡಿ ಸಾಹೇಬ್ರೆ, 79 ವರ್ಷಗಳಾಯ್ತು ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ಕು. ನಮ್ಮ ರಾಜ್ಯದಲ್ಲಿ ನೀವು SC ಇದ್ದೀರಿ ಮತ್ತು ನಿಮ್ಮ ಜೊತೆಲಿ ಲಂಬಾಣಿ ಸಮುದಾಯ ಇದೆ, ಕೊರ್ಮ ಕೊರ್ಚೆ ಸಮುದಾಯ ಇದೆ. ಇವತ್ತು ಎಡಗೈ ಬಲಗೈ ಸಮುದಾಯಕ್ಕಿಂತ ಹೆಚ್ಚಿನ IAS officer ಆಗಿರ್ಬೋದು, KAS officer ಆಗಿರ್ಬೋದು, ಹೆಚ್ಚಿನ MLAಗಳಾಗಿರ್ಬೋದು, ಹೆಚ್ಚಿನ MPಗಳಾಗಿರ್ಬೋದು, ಹೆಚ್ಚಿನ ಜನಪ್ರತಿನಿಧಿಗಳಾಗಿರ್ಬೋದು, ಹೆಚ್ಚಿನ ಉದ್ಯೋಗಗಳಾಗಿರ್ಬೋದು, ನೀವು ಮಾತ್ರ ಪಡ್ಕೊಂಡಿದ್ದೀರಿ. ಇವತ್ತು ನಾಗಮೋಹನ್ ದಾಸ್ ಅವರ ದತ್ತಾಂಶದಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ಮಾನ್ಯ ಶಿವರಾಜ್ ತಂಗಡಿ ಅವರೇ, ಇವತ್ತು ಅಲೆಮಾರಿಗಳನ್ನ ತಮ್ಮ ಜೊತೆಯಲ್ಲಿ ಕರ್ಕೊಂಡಿದ್ದೀರಲ್ಲ, ನೀವು ಎಡಗೈ ಬಲಗೈ ಸಮುದಾಯಗಳನ್ನ ಮೀರಿಸಿ ಹೋದ ಎಲ್ಲ ಸೌಲಭ್ಯಗಳು ಕಬಳಿಸುವಂತ ಸಮುದಾಯಗಳು ನೀವು. ಇವತ್ತು ಅಲೆಮಾರಿ ಸಮುದಾಯಗಳನ್ನ, 59 ಅಲೆಮಾರಿ ಸಮುದಾಯಗಳಿಗೆ ನೀವು ನ್ಯಾಯ ಕೊಡಿಸಕ್ಕೆ ಸಾಧ್ಯನಾ? ಅದು ನೀವು ಮನಸ್ಸಲ್ಲಿ ಅರ್ಥ ಮಾಡಿಕೊಳ್ಬೇಕು ಮಾನ್ಯ ಶಿವರಾಜ್ ತಂಗಡಿ ಅವರೇ. ಇವತ್ತು ಅಲೆಮಾರಿಗಳು 79 ವರ್ಷಗಳಿಂದ ಎಲ್ಲಾ ಸಮುದಾಯಗಳ ಸೌಲಭ್ಯಗಳನ್ನು ಬಡಿದು ತಮ್ಮ ಭಕ್ಷ ಬಕಾಸುರ ಭಕ್ಷನಂತ ತಿಂದಿದ್ದೀರಿ. ಈ ಕೂಡ 5% ಅಲ್ಲಿ ಎಲ್ಲ ಸೌಲಭ್ಯ ನೀವು ತಿನ್ಬೇಕಂತ ಮಾಡಿದ್ರಿ. ಇವತ್ತು ನೀವು ದೇಶದಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಇಲ್ಲ, ನೀವು ನಮ್ಮ ರಾಜ್ಯದಲ್ಲಿ ಇದ್ದೀರಿ ಮಾತ್ರ. ನೀವು ನಮ್ಮ ರಾಜ್ಯದಲ್ಲಿ ಇರೋಗೋಸ್ಕರ ಇವತ್ತು 4% ಕೊಟ್ಟಿದ್ದಾರೆ. 4% ಜೀವನ ನಡೆಸ್ರಿ ನೀವು. 1% ಅಲೆಮಾರಿ ಬಿಟ್ಕೊಡ್ರಿ. ಅಲೆಮಾರಿ ಜನರನ್ನ ಯಾಕೆ ನಿಮ್ಮ ಹತ್ರ ಕರ್ಕೊಂಡಿದ್ದೀರಿ? ನಿಮ್ಮನ್ನ ಒಂದರ ಮಾಡಿ ಧನ್ಯವಾದ ಉಪಕಾರ ಕೇಳ್ಕೊಳ್ತಾ ಇದೀನಿ. ಮಾನ್ಯ ಶಿವರಾಜ್ ತಂಗಡಗಿಯವರೇ, ದಯವಿಟ್ಟು ಪಬ್ಲಿಕ್ ಸಮುದಾಯಕ್ಕೆ ನ್ಯಾಯ ತೋರಿಸ್ಕೊಡಿ, ಅನ್ಯಾಯ ಮಾಡಬೇಡಿ. ಒಂದ್ ವೇಳೆ ಅನ್ಯಾಯ ಮಾಡಿದರೆ ಮುಂದಿನ ದಿನಗಳಲ್ಲಿ ಕುಷ್ಠರೋಗ ಅಲ್ಲ, ಕ್ಯಾನ್ಸರ್, ಯಾವ ಬರಬಾರ್ದ ರೋಗ ಬಂದು ಸತ್ತೋಗ್ಬಿಡ್ತೈತಿ. ಅಲೆಮಾರಿ ಶಾಪ ನಿನಗೆ ಹತ್ತಲ್ಲ. ಅದಕ್ಕಾಗಿ ಸಿದ್ದರಾಮಯ್ಯ ಈ ಕೂಡಲೇ ಹೇಳಿ, ಈ ಕೂಡಲೇ ಅಲೆಮಾರಿಯನ್ನು ಬೇರ್ಪಡಿಸಿ 1% ಅವ್ರಿಗೆ ಕೊಡಿ ಅಂತೇಳಿ ಈ ಕೂಡಲೇ ನೀವು ಹೇಳ್ಬೇಕಂತ ಈ ಮೂಲಕ ನಾನು ಆಗ್ರಹಿಸ್ತಾ ಇದ್ದೀನಿ. ಧನ್ಯವಾದಗಳು. ಜೈ ಅಲೆಮಾರಿ, ಜೈ ಬೇಡ ಬುಡಗ ಜಂಗಮ್, ಜೈ ಅಂಬೇಡ್ಕರ್. ಕರ್ನಾಟಕ ಸರ್ಕಾರದ ಸಾಮಾಜಿಕ ನ್ಯಾಯ, ಬುದ್ಧ ಬಸವ ಅಂಬೇಡ್ಕರ್ ಸಿದ್ಧಾಂತದಲ್ಲಿ ನಾನು ಮುಖ್ಯಮಂತ್ರಿ ಆಗಿದ್ದೇನೆ. ತಳ ಸಮುದಾಯಕ್ಕೆ ನ್ಯಾಯ ಕೊಡುತ್ತೇನೆ. ಸಾಮಾಜಿಕ ನ್ಯಾಯ, ಸಾಮಾಜಿಕ ನ್ಯಾಯ, ಸಾಮಾಜಿಕ ನ್ಯಾಯ ಅಂತೇಳಿ ಘಂಟಾಘೋಷವಾಗಿ ಮೈಕ್ ಕೊಟ್ಟ ತಕ್ಷಣದಲ್ಲಿ ಅಸ್ಪೃಶ್ಯರಿಗೆ ಏನು ಸೌಲಭ್ಯ ಒದಗಿಸಲಾರರಿಗೆ ಸೌಲಭ್ಯ ಕೊಡ್ತೇನೆ ಅಂತೇಳಿ ಮಾತಾಡ್ತಿರಲ್ಲ ಸಿದ್ದರಾಮಯ್ಯನವರೇ, ಇವತ್ತು ಯಾವ ಸಾಮಾಜಿಕ ನ್ಯಾಯ ಇದೆ ನಿಮ್ಮ ಹತ್ರ? ಇವತ್ತೇನೋ ಎಡಗೈ ಮತ್ತು ಬಲಗೈ ಸಮುದಾಯದವರು, ಎಡಗೈ ಸಮುದಾಯದವರು ಸುಮಾರು 35 ವರ್ಷಗಳನ್ನು ಹೋರಾಟ ಮಾಡಿದ್ರು. ಅವರಿಗೂ ಕೂಡ ನೀವು ಎರಡನೇ ಸಲ ಮುಖ್ಯಮಂತ್ರಿ ಆದ ಮೇಲೆ ಇವತ್ತು ಏನ್ 6% ಕೊಟ್ಟು ಮೂಗಿಗೆ ಬೆಣ್ಣೆ ತುಪ್ಪ ತೋರಿಸಿ ಮಾಸಿ ತೋರಿಸಿ ತೋರಿಸಿಕೊಟ್ಟು ಇವತ್ತು ಅವ್ರಿಗೆ ಕೂಡ ಅನ್ಯಾಯ ಮಾಡಿದ ಜೊತೆಯಲ್ಲದೆ ಇವತ್ತೇನು ಎಡಗೈ ಬಲಗೈ ಸಮುದಾಯದವರು ಏಕೆ ಒಳ ಮೀಸಲಾತಿ ಕೇಳಿದ್ರಂದ್ರೆ, ನೀನು ಫಸ್ಟ್ ಬಹಳ ಅರ್ಥ ಮಾಡ್ಕೊಂಡಿದ್ದಿ, ನಿನಗೆ ಗೊತ್ತಿದೆ, ಗೊತ್ತಿದ್ರು ಕೂಡ ನೀನು ತಪ್ಪು ಮಾಡ್ತಾ ಇದ್ದಿ. ಯಾಕೆ ಮಾತಾಡ್ತಾ ಇದ್ದಾನೆ ಅಂದ್ರೆ, ಇವತ್ತು ನೀನು ಯಾಕೆ ತಪ್ಪು ಮಾಡ್ತಾ ಅಂದ್ರೆ, ಇವತ್ತು ಮತ ಬ್ಯಾಂಕು ವೋಟ್ ಬೇಕಾಗಿದೆ. ಮಾನ್ಯ ಮುಖ್ಯಮಂತ್ರಿ ಅವರೇ, ನೆಕ್ಸ್ಟ್ ಮುಂದಿನ ಸಲ ನಿನ್ನ ಮುಖ್ಯಮಂತ್ರಿ ಮಾಡೋಲ್ಲ ಕಾಂಗ್ರೆಸ್ ಸರ್ಕಾರದವರು, ಇದೇ ಕೊನೆ. ಅದಕ್ಕಾಗಿ ಬಿಜೆಪಿ ಅವರು, ಅರಸರವರು, ಅಜಗಜಾಂತರವಾಗಿ ಈ ಭೂಮಿ ಮೇಲೆ ಯಾವ ರೀತಿ ಹೆಸರು ಉಳಿದಿದೆ ಆ ರೀತಿ ನಿಮ್ಮ ಹೆಸರು ಉಳಿಸಿಕೊಳ್ಬೇಕಾಗಿದೆ. ಅದಕ್ಕಾಗಿ ಯಾವುದೇ ಮತ ಬ್ಯಾಂಕಿಗೆ ಒಳಗಾಗಬೇಡಿ, ಯಾವುದೇ ಬಹುಸಂಖ್ಯಾತರಿಗೆ ಮಾತು ಕೇಳಬೇಡಿ. ನಿನ್ನ ಸಮಾಜಕ್ಕೆ ನ್ಯಾಯಯುತವಾಗಿ ಸಾಮಾಜಿಕ ನ್ಯಾಯವಾಗಿ ಮಾಡಿ ಅಂತೇಳಿ ನಾನು ಈ ಸಂದರ್ಭ ಕೇಳ್ತಾ ಇದ್ದೀನಿ. ಮಾನ್ಯ ಮುಖ್ಯಮಂತ್ರಿ ಅವರೇ, ಈ ಅಲೆಮಾರಿಗಳಿಗೆ ಅನ್ಯಾಯ ಮಾಡಬೇಡಿ. ಇವತ್ತು ಹುಲಿ ಸಿಂಹಗಳ ಜೊತೆಯಲ್ಲಿ ಹೋಗಿ ಜಿಂಕೆಗಳು ನರಿಗಳನ್ನು ಒಯ್ದು ಜೊತೆಲಾಗಿದ್ರೆ ನರಿ ಜಿಂಕೆಗಳನ್ನು ಬೇಟೆಯಾಡುವ ಸಮುದಾಯಗಳು, ಅದಕ್ಕಾಗಿ ಅವರಿಂದ ಬೇರ್ಪಡಿಸಿ ಇಡೀ ಜಿಂಕೆ ಸಿಂಹಗಳ ಜೊತೆಯಲ್ಲಿ ಬಿಡಿಸಿ ನಮ್ಮನ್ನ ನೆಮ್ಮದಿಯಾಗಿ ಬದುಕಲು 1% ಮೀಸಲಾತಿ ಕೊಡಬೇಕಂತ ಈ ಮೂಲಕ ಆಗ್ರಹಿಸುತ್ತೇನೆ. ಧನ್ಯವಾದಗಳು. ನಮ್ಮ ಹೆಸರು ಶಿವರಾಜ ರುದ್ರಾಕ್ಷಿ, ಅಲೆಮಾರಿ ಬೇಡ ಬುಡಗ ಸಮಾಜದ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ರಾಯಚೂರು ಜಿಲ್ಲೆ.